ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಹುಲ್ ಗಾಂಧಿಯ ಎಲ್ಲ ಬಾಂಬುಗಳು ಟುಸ್ಸಾಗಿದ್ದನ್ನ ಎಲ್ಲರೂ ನೋಡಿದ್ದಾರೆ. vote chori ಯ ಬಗ್ಗೆ ಹೇಳಿಕೊಳ್ಳೋಕೆ ಎರಡನೇ ಸಲ ಪ್ರೆಸ್ ಮೀಟ್ ಕೂಡ ಕರೆದು ಒಂದಷ್ಟು ದಾಖಲೆಗಳನ್ನು ತೋರಿಸಿ ಆರೋಪವನ್ನು ಮಾಡಿದ್ರು. ಅದಕ್ಕೆ ಚುನಾವಣಾ ಆಯೋಗ ಒಂದಕ್ಕೊಂದು ಉತ್ತರವನ್ನು ಕೊಟ್ಟು ಎಲ್ಲವೂ ಸುಳ್ಳು ಅಂತ ದೇಶದ ಮುಂದೆ ತೋರಿಸಿದ್ದಾಯ್ತು. ಇಲ್ಲಿ ಚುನಾವಣಾ ಆಯೋಗವೇ ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿಲ್ಲ. ರಾಹುಲ್ ಮಾಡ್ತಾ ಇರೋ ಆರೋಪಗಳನ್ನ ಸರಿಯಾಗಿ ನೋಡಿದ್ರೆ ಎಂತಹ ದಡ್ಡ ಬಡ್ಡಿ ಮಗನಿಗೂ ಅದು ಸುಳ್ಳು ಅನ್ನೋದು ಗೊತ್ತಾಗತ್ತೆ. ಆದ್ರೆ ಈ ಪೆಂಗ ರಾಹುಲ್ಗೆ ಗೊತ್ತಾಗ್ಲಿಲ್ವಾ ಏನೋ ಗೊತ್ತಿಲ್ಲ. ಇದಕ್ಕೆ ಸಾಮಾನ್ಯ ಜ್ಞಾನ ಇದ್ರೆ ಸಾಕಾಗತ್ತೆ. ಎರಡು ಬಾಂಬ್ ಸಿಡಿಯದೇ ಇದ್ದಾಗ rahul gandhi ಈಗ ಪ್ರಧಾನಿ ಮೋದಿ ಅವರ ವಿರುದ್ಧ ಮತ್ತೊಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಮೋದಿ ದೇಶದ ಜನರಿಗೆ ಹೊಸದಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಜೊತೆಗೆ ಜನರು ಅದಕ್ಕೆ ಖುಷಿಯನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ನ ಸಿಲ್ಲಿ ಸಿಲ್ಲಿ ಆಟ ಏನೋ, ಮೋದಿ ಪ್ರಧಾನಿ ದೇಶಕ್ಕೆ ಕೊಟ್ಟ ಸಂದೇಶ ಏನೋ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, rahul gandhi ಹೆಂಗಾದ್ರೂ ಮಾಡಿ ಭಾರತದ ಪ್ರಧಾನಿ ಆಗ್ಬೇಕು ಅನ್ನೋದು ಅವರ ಕನಸು. ಪಾಪ ನಾವ್ಯಾಕೆ ಬೇಡ ಅನ್ನೋಣ ಬಿಡಿ. ಮತ್ತೆ ಅವರನ್ನ ಪ್ರಧಾನಿ ಮಾಡಲೇಬೇಕು ಅಂತ ಆ ಕುಟುಂಬದ ಗುಲಾಮರ ಮನಸ್ಸು. ಭಗವಂತ ಅನ್ನೋನು ಎಲ್ಲರಿಗೂ ಅವಕಾಶ ಕೊಡಲ್ಲ, ಎಲ್ಲರಿಗೂ ಕುಟುಂಬದ ಹಿನ್ನೆಲೆಗಳನ್ನು ಕೊಡಲ್ಲ, ಎಲ್ಲರನ್ನು ಅಪ್ಪ ಮಾಡಿದ್ದನ್ನು ತಿನ್ನೋಕೆ ಹುಟ್ಟಿಸಲ್ಲ, ಏನು ಮಾಡದೇ ಇದ್ರೂ ಏಕಾಏಕಿ ಪ್ರಧಾನಿ ಆಗೋ ಅದೃಷ್ಟವನ್ನು ಕೊಡಲ್ಲ. ಆದರೆ ಇದೆಲ್ಲವನ್ನ ಕೊಟ್ಟಿರೋದು ಭಾರತದ ಏಕೈಕ ವ್ಯಕ್ತಿ ಅಂದ್ರೆ ಅದು ಮಿಸ್ಟರ್ ರಾಹುಲ್ ಗಾಂಧಿಗೆ. 140 ಕೋಟಿ ಜನರನ್ನ ಆಳಬೇಕು ಅನ್ನೋ ಆಸೆ ಇರೋ ಮನುಷ್ಯನಿಗೆ ಅವರೆಲ್ಲ ಸಮಾನರು ಅನ್ನೋ ಭಾವನೆ, ಮನಸ್ಥಿತಿ ಇರಬೇಕು. ಆ ಭಾವನೆ ಆಗಲಿ ಮನಸ್ಥಿತಿ ಆಗಲಿ ರಾಹುಲ್ ಆಗಿ ಇಲ್ಲ. ಇಲ್ಲಿ ರಾಹುಲ್ ಹಿಂದೂಗಳೇ ಬೇರೆ, ಮುಸಲ್ಮಾನರೇ ಬೇರೆ, ನನಗೆ ಬೇಕಾಗಿರೋ ಸಮುದಾಯವೇ ಬೇರೆ ಅಂತ ಹೇಳ್ಕೊಂಡು ರಾಜಕೀಯ ಮಾಡ್ತಾರೆ. ಹೋಗ್ಲಿ, ಇದು ರಾಜಕೀಯಕ್ಕೆ ಸೀಮಿತವಾಗಿದೆಯಾ ಅಂದ್ರೆ ಅದು ಇಲ್ಲ. ಭಾರತದ ವಿರುದ್ಧವಾಗಿ ಮಾತನಾಡ್ತಾರೆ. ಪಾಕಿಸ್ತಾನದ ಮೇಲೆ ಭಾರತ ದಾಳಿಯನ್ನ ಮಾಡಿದ್ರೆ ಗೊಳೋ ಅಂತ ಅಳ್ತಾರೆ. ಇವರ ತಂಗಿ ಪಿಂಕ್ ಗಾಂಧಿ ಭಾರತದ ಮೇಲೆ ಪಾಕ್ ಉಗ್ರರು ದಾಳಿಯನ್ನ ಮಾಡಿ ಭಾರತೀಯರನ್ನ ಹತ್ಯೆ ಮಾಡಿದ್ರೆ ಮಾತನಾಡೋದೇ ಇಲ್ಲ. ಅದೇ ಪ್ಯಾಲೆಸ್ತೈನ್ ಹಮಾಸ್ ಉಗ್ರರ ಬೆಂಬಲಕ್ಕೆ ನಿಲ್ತಾರೆ. ಅಲ್ಲಿ ಇಸ್ರೇಲ್ ಮಾಡೋ ದಾಳಿಯನ್ನ ನೀವು ಇಲ್ಲಿ ಖಂಡಿಸ್ಬೇಕು ಅಂತಾರೆ. ಅವರನ್ನ ಕಾಪಾಡಬೇಕು ಅಂತ ಒಂದು ಬ್ಯಾಗ್ ನೇತಾಕೊಂಡು ಓಡಾಡ್ತಾ ಇರ್ತಾರೆ. ನಮ್ಮ ಹಿಂದೂಗಳು ದಡ್ಡಬಡ್ಡಿ ಮಕ್ಕಳು, ಇದೆಲ್ಲ ಅರ್ಥ ಆಗಲ್ಲ ಅನ್ನೋದು ನಿಜ. ಆದ್ರೆ ಕೆಲವೊಮ್ಮೆ ಕೆಲವೊಂದು ವಿಷಯಗಳಲ್ಲಾದ್ರೂ ಸರಿಯಾದ ಪ್ರಯತ್ನವನ್ನ ಈ rahul gandhi ಮಾಡ್ಬೇಕಲ್ವೇ? ಆದ್ರೆ ಸಿಲ್ಲಿ ಸಿಲ್ಲಿ ವಿಚಾರಗಳನ್ನ ಇಟ್ಕೊಂಡು ಅಣ್ಣ ರಾಹುಲ್ ಸಿಲ್ಲಿಯ ಹಾಗೆ, ತಂಗಿ ಪಿಂಕ್ ಗಾಂಧಿ ಲಲ್ಲಿಯ ಹಾಗೆ ಆಳ್ತಾ ಇರ್ತಾರೆ. ಈಗ ಸಿಲ್ಲಿ ರಾಹುಲ್ಗೆ vote chori ಆರೋಪವೇ ದುಬಾರಿ ಆಗ್ತಾ ಇದೆ. ಯಾಕಂದ್ರೆ ರಾಜಕೀಯವನ್ನೇ ಮಾಡದ ಕಾಮನ್ ಸೆನ್ಸ್ ಇರೋ ನಮ್ಮ ಹಳ್ಳಿಯಲ್ಲಿರೋ ವ್ಯಕ್ತಿ ಕೂಡ ಇವರ ಸುಳ್ಳುಗಳನ್ನ ಸುಲಭವಾಗಿ ಕಂಡು ಹಿಡಿತಾರೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ಉದಾಹರಣೆ ಅಂದ್ರೆ, ಮೊನ್ನೆ ನಾನು ಒಂದು ಹಳ್ಳಿಗೆ ಹೋಗಿದ್ದೆ. ಆಗ ಚಿಕ್ಕ ಅಂಗಡಿ ಬಳಿ ಕಾಫಿ ಕುಡಿಯೋಣ ಅಂತ ಹೋದೆ. ಅಲ್ಲಿದ್ದ ತಾತ ಒಬ್ರು, ಆ rahul gandhi ಇದ್ದಾನಲ್ಲ, ಅವನಿಗೆ ಬುದ್ಧಿ ಇದೆಯಾ ಅಂತ ಕೇಳ್ತಾ ಇದ್ರು. ಇವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ನಾನು ಕೂಡ ತಾತ, rahul gandhi ಬಹಳ ಬುದ್ಧಿವಂತರು, ಅವರು ಓದಿರೋದೆಲ್ಲ ಫಾರಿನಲ್ಲಿ ಅಂದೆ. ಅದಕ್ಕೆ ಅವರು, ಅಯ್ಯೋ ಹೋಗೋ ಸುಮ್ಮನೆ ಮುಚ್ಕೊಂಡು, ಇಲ್ಲಿ ಆ ರಾಹುಲ್ ಅದೆಂಥದ್ದು ಚುನಾವಣಾ ಅಧಿಕಾರಿ ಜ್ಞಾನೇಶ ಕುಮಾರ್ ಅಂತೆ, ಅವರೇ ಮತಕಳ್ತನ ಮಾಡಿಸಿದ್ದಾನೆ ಅಂತಾನಲ್ಲ, ಅವನೇ ಎಲ್ಲವನ್ನ ಮಾಡಿದ್ದಾನೆ ಅಂತಾನಲ್ಲ. ರಾಹುಲ್ ಗಾಂಧಿಯ ಪ್ರಕಾರ ಜ್ಞಾನೇಶ್ ಕಾಂಗ್ರೆಸ್ಗೆ ವೋಟ್ ಹಾಕೋರನ್ನೆಲ್ಲ ಡಿಲೀಟ್ ಮಾಡಿಸಿದ್ದಾರೆ ಅನ್ನೋ ಆರೋಪ ಮಾಡ್ತಾನಲ್ಲ. ಸುಮ್ಮನೆ ಯೋಚನೆ ಮಾಡು, ನಮ್ಮನೇಲಿ ನಾನು ಯಾರಿಗೆ ವೋಟ್ ಹಾಕ್ತೀನಿ ಅಂತ ನನಗೆ ಗೊತ್ತಿಲ್ಲ, ನನ್ನ ಹೆಂಡತಿ ಯಾರಿಗೆ ವೋಟ್ ಹಾಕ್ತಾಳೆ ಅನ್ನೋದು ನನಗೆ ಗೊತ್ತಿಲ್ಲ, ನನ್ನ ಮಕ್ಳು ಯಾರಿಗೆ ವೋಟ್ ಹಾಕ್ತಾರೆ ಅದು ನನಗೆ ಗೊತ್ತಿಲ್ಲ, ನನ್ನ ಸೊಸೆಂದ್ರು ಯಾರಿಗೆ ವೋಟ್ ಹಾಕ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ವೋಟ್ ಹಾಕಿದ ಮೇಲೂ ನಾವು ನಿಜ ಹೇಳ್ಕೊಳ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ. ಅಂಥದ್ರಲ್ಲಿ ಭಾರತದಲ್ಲಿರೋ 100 ಕೋಟಿ ಜನರನ್ನ ಆ ಜ್ಞಾನೇಶ್ ಕುಮಾರ ಅಧ್ಯಯನ ಮಾಡಿ ಯಾರು congress ಪಕ್ಷಕ್ಕೆ ವೋಟ್ ಹಾಕ್ತಾರೆ ಅಂತ ಕಂಡಿಡ್ದು ಕಂಡಿಡ್ದು ಅದೇ ವೋಟ್ಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಅಂತ ರಾಹುಲ್ ಹೇಳ್ತಾ ಇದ್ದಾನಲ್ಲ, ಇದನ್ನ ಯಾವನಾದ್ರೂ ಒಪ್ಕೊಳ್ಳೋ ಮಾತಾ? ಮುಚ್ಕೊಂಡು ಹೋಗೋ ಸುಮ್ಮನೆ, ಇಲ್ಲ ಅಂದ್ರೆ ಆ ರಾಹುಲ್ ಗಾಂಧಿನ ಇಲ್ಲಿಗೆ ಬರೋ ಕೇಳು, ನಾನೇ ಹೇಳ್ತೀನಿ ಅಂದ್ರು. ಅಯ್ಯೋ ಕರ್ಮವೇ, ಕಾಫಿ ಕುಡಿಯೋಕೆ ಹೋಗಿ 70 ವರ್ಷದವರ ಹತ್ರ ನಾನು ಉಗಿಸ್ಕೊಂಡು ಬಂದಿದ್ದಾಯ್ತು. ಇನ್ನು ಭಾರತದಲ್ಲಿ ಯಾವುದೇ ಚುನಾವಣೆ ಆದರೂ 100ಕ್ಕೆ 100ರಷ್ಟು ಮತದಾನ ಆಗಲ್ಲ. ಶೇಕಡಾವಾರು ತೆಗೆದುಕೊಂಡ್ರೂ 60% ಆಗಿರುತ್ತೆ ಅಷ್ಟೇ. ಇದು ನಮಗೆ ಲೆಕ್ಕ ಸಿಗೋದು ಕೂಡ ಒಂದು ಬಾರಿ ಮತದಾನ ಪ್ರಕ್ರಿಯೆ ಆಗಿ ಮುಗಿದ ಮೇಲೆ. ಅಲ್ಲಿಯವರೆಗೂ ಯಾರು ಮತವನ್ನು ಹಾಕ್ತಾರೆ ಯಾರು ಹಾಕಲ್ಲ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅಂಥದ್ರಲ್ಲಿ ಜ್ಞಾನೇಶ್ ಕುಮಾರ್ ಇಂಥವರೇ ವೋಟ್ ಹಾಕ್ತಾರೆ, ಅವರಲ್ಲಿ ಇಂಥವರೇ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ ಅಂತ ಮೊದಲೇ ತಿಳ್ಕೊಂಡು ಆ ಹೆಸರುಗಳನ್ನೇ ಡಿಲೀಟ್ ಮಾಡಿಸ್ತಾರೆ ಅನ್ನೋದು rahul gandhi ಹೇಳ್ತಾ ಇರೋದು. ಇದನ್ನು ಸ್ವಲ್ಪ ಸರಿಯಾಗಿ ಯೋಚನೆ ಮಾಡಿ, ನಿಜವಾಗ್ಲೂ ಆಗತ್ತಾ ಅಂತ. ಇಷ್ಟೊಂದು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋ ವಿಚಾರವನ್ನೇ ಇಟ್ಕೊಂಡು ಸುಳ್ಳು ಹೇಳಿದ್ದು ಸಾಕಾಗಲ್ಲ ಅಂತ ಕೆಲವರ ಹೆಸರುಗಳನ್ನು ಹೇಳಿ ಇವರೆಲ್ಲ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಿದರೆ ಸಿಕ್ಕಿ ಬೀಳಲ್ವೇ? ಅದೇ ರೀತಿ ಸಿಕ್ಕಿ ಬಿದ್ರು rahul gandhi. ಇನ್ನು ರಾಹುಲ್ ಗಾಂಧಿಯ ಪ್ರಕಾರ ಜ್ಞಾನೇಶ್ ಕುಮಾರ್ ಕರ್ನಾಟಕದಲ್ಲಿ congress ಅಭ್ಯರ್ಥಿಗಳು ಎಷ್ಟು ಮತಗಳಲ್ಲಿ ಗೆಲ್ತಾರೆ, ಯಾವ ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅಂತ ಮೊದಲೇ ಗೊತ್ತಿರುತ್ತೆ. ಅದಕ್ಕೆ ಸರಿಯಾಗಿ ಅಷ್ಟೇ ಮತಗಳನ್ನು ಡಿಲೀಟ್ ಮಾಡಿ ಕಾಂಗ್ರೆಸ್ಗೆ ಅನ್ಯಾಯ ಮಾಡಿದ್ದಾರೆ. ಅದು ಕೂಡ ದೆಹಲಿಯಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ ಓಟುಗಳನ್ನು ಡಿಲೀಟ್ ಮಾಡಿಸಿದ್ದಾರೆ ಅಂದರೆ ಅದಕ್ಕೆ ಅದೆಲ್ಲಿಂದ ನಗಬೇಕು ಅಂತ ಸ್ವಲ್ಪ ಹೇಳಿಪ್ಪ. ಹಾಳಾಗಿ ಹೋಗ್ಲಿ. ರಾಹುಲ್ ಹೇಳಿದ ಹಾಗೆ ಚುನಾವಣಾ ಆಯೋಗ bjp ಪರವಾಗಿ ಕೆಲಸ ಮಾಡ್ತಾ ಇರೋದೇ ನಿಜ ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಓಟುಗಳನ್ನ ಯಾಕ್ರಿ ಡಿಲೀಟ್ ಮಾಡಿಸ್ಬೇಕು? ತಮಿಳುನಾಡು, ಪಶ್ಚಿಮ ಬಂಗಾಳ, ಕಾಶ್ಮೀರ, ಪಂಜಾಬು, ಕೇರಳ ಈ ರಾಜ್ಯಗಳಲ್ಲೂ ಡಿಲೀಟ್ ಮಾಡಿಸಿ ಗೆಲ್ಲಬೇಕಿತ್ತಲ್ಲ. ಅಧಿಕಾರವೇ ಮುಖ್ಯ ಅನ್ನೋದಾದ್ರೆ ಬೇರೆ ಪಕ್ಷಗಳ ಮೇಲೆ ಕಾಳಜಿ ಇಟ್ಕೊಂಡು ಅದರಿಂದ ಉಪಯೋಗ ಆದರೂ ಏನಿದೆ? ಇಲ್ಲಿ ತಮಾಷೆ ಅಂದ್ರೆ ರಾಹುಲ್ ಆರೋಪ ಮಾಡ್ತಾ ಇರೋ ಕರ್ನಾಟಕದಲ್ಲೂ bjp ಗೆದ್ದಿಲ್ಲ, congress 135 ಸೀಟುಗಳನ್ನು ಪಡೆದು ಭರ್ಜರಿಯಾಗಿ ಗೆದ್ದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. congress ಈಗಾಗಲೇ ಅಧಿಕಾರಕ್ಕೆ ಬಂದು 2.5 ವರ್ಷ ಬೇರೆ ಆಗ್ತಾ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ bjp vote chori ಮಾಡಿದೆ, ಅದರಿಂದ congress ಗೆದ್ದಿದೆ ಅಂತಾನ? ಜನರಿಗೆ ಅದೇನು ಹೇಳೋಕೆ ಹೊರಟಿದ್ದಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇಂಥವ್ರನ್ನ ಇಟ್ಕೊಂಡು ಅದೇನು ಪಕ್ಷ ಕಟ್ಟೋದು, ಅದರಲ್ಲೂ congress ಪಕ್ಷದ ಪ್ರಧಾನಿ ಅಭ್ಯರ್ಥಿ ಬೇರೆ. ಇನ್ನು ಅದೇನು ಕರ್ಮಗಳನ್ನ ನಮ್ಮ ಕಣ್ಣಲ್ಲಿ ನೋಡ್ಬೇಕೋ ಗೊತ್ತಿಲ್ಲ.
ಹೋಗ್ಲಿ ಬಿಡಿ, ಅವರ ಪಕ್ಷ ಅವರ ಇಷ್ಟ ಅಂತ ಸುಮ್ಮನೆ ಇದ್ದು ಬಿಡೋಣ ಅಂದರೆ ಒಂದು ದೊಡ್ಡ ದುರಂತ ಬೇರೆ. ಅದು rahul gandhi ಸೋಲನ್ನು ಒಪ್ಪಿಕೊಳ್ಳದೆ ಅದಕ್ಕೆ ಅಸಲಿ ಕಾರಣಗಳನ್ನು ಹೇಳದೇ ಇರೋದು. ಪ್ರತಿ ಬಾರಿ ಸೋತಾಗ ಕೂಡ EVM hack ಆಗತ್ತೆ, ಇಲ್ಲ ಅಂದರೆ vote chori ಆಗಿರುತ್ತೆ, ಅದನ್ನು ಬಿಟ್ಟರೆ ಬೇರೆ ಏನೂ ಆಗೋದೇ ಇಲ್ಲ ಅಂತ ರಾಹುಲ್ ಹೇಳ್ಕೊಂಡು ಅಡ್ಡಾಡ್ತಾ ಜನರನ್ನು ನಂಬಿಸೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಜನರು ವೋಟ್ ಹಾಕಿದ್ರೆ ತಾನೇ ಇವರು ಇವರ ಪಕ್ಷ ಗೆಲ್ಲೋದು ಅನ್ನೋ ಚಿಕ್ಕ ವಿಷಯ ತಲೆಗೆ ಹೋಗ್ತಾ ಇಲ್ವೋ, ಅಥವಾ ತಲೆಗೆ ಹೋದರೂ ಅದೆಲ್ಲ ಜನರ ತಲೆಯಲ್ಲಿ ಇರಬಾರ್ದು ಅಂತ ಬೇರೆಯವರ ತಲೆಗೆ ಕಟ್ಟೋಕೆ ನಿಂತಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇದೇ ರೀತಿಯಾಗಿ ಸೋತವರೆಲ್ಲ EVM hack ಆಗಿದೆ, ಇಲ್ಲ ಅಂದರೆ vote chori ಆಗಿದೆ ಅಂದರೆ ಅದನ್ನೇ ಹೇಳ್ತಾ ಹೋದರೆ ಜನರು ಮತ ಹಾಕಿರೋದಕ್ಕೆ ಮರ್ಯಾದೆ ಆದರೂ ಬೇಡವಾ? ಇದನ್ನು ಒಪ್ಪಿಕೊಳ್ಳೋಕೆ ಆಗದೆ ಏನೋ ಮಾಡೋಕೆ ಹೋಗ್ತಾರೆ, ಅಲ್ಲಿ ಇನ್ನೇನೋ ಆಗ್ತಾ ಇದೆ. ಇದೆಲ್ಲದರ ಮಧ್ಯೆ ರಾಹುಲ್ ಪ್ರೆಸ್ ಮೀಟ್ ಮಾಡಿದ್ದಾಗ ನಡೆದ ಅದೊಂದು ಘಟನೆ ಈಗ ರಿವೀಲ್ ಆಗ್ತಾ ಇದೆ. ಅದು rahul gandhi ಪ್ರೆಸ್ ಮೀಟ್ ಮಾಡುವಾಗ ವೇದಿಕೆಯ ಮೇಲೆ ಯಾರೋ ಇಬ್ಬರನ್ನ ಕರ್ಕೊಂಡು ಬಂದು ಪರಿಚಯ ಮಾಡಿಸಿ, ನೋಡಿ ನೋಡಿ ಇವರೇ vote chori ಆಗಿರೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತ ತೋರಿಸಿದ್ದಾರೆ. ಆದ್ರೆ ಮಾಧ್ಯಮದವರು ಎಲ್ಲವೂ ಮುಗಿದ ಮೇಲೆ ಆ ಪ್ರತ್ಯಕ್ಷ ಸಾಕ್ಷಿಗಳನ್ನ ಮಾತಾಡಿಸೋಕೆ ಹೋದ್ರೆ ಅವರು ಮಾಧ್ಯಮದವರ ಕೈಗೆ ಸಿಗದೆ ಗುಟ್ಟಾಗಿ congress ಪಕ್ಷದ ವಾಹನಗಳಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿಗೆ ಅರ್ಥ ಏನ್ರಿ? ಇಷ್ಟೊಂದು ದೊಡ್ಡ ಆರೋಪ ಮಾಡುವಾಗ ಮಾಧ್ಯಮದವರು ಸಾಕ್ಷಿಗಳನ್ನ ಮಾತಾಡಿಸ್ತಾರೆ ಅನ್ನೋ ಕಾಮನ್ ಸೆನ್ಸ್ ರಾಹುಲ್ಗೆ ಇರಲಿಲ್ವಾ? ಇಲ್ಲಿ ರಾಹುಲ್ ಮಾಡ್ತಾ ಇರೋ ಆರೋಪಗಳೆಲ್ಲ ನಿಜ ಆಗಿದ್ರೆ ಸಾಕ್ಷಿಗಳನ್ನ ಮಾಧ್ಯಮದ ಮುಂದೆ ನಿಲ್ಲಿಸಿ ಹೇಳಿಕೆಗಳನ್ನ ಕೊಡಿಸ್ಬೇಕಿತ್ತು. ಆದ್ರೆ ಕಳ್ಳರ ಹಾಗೆ ಸಾಕ್ಷಿಗಳನ್ನ ಕರ್ಕೊಂಡು ಹೋಗಿದ್ದನ್ನ ನೋಡಿದ್ರೆ ಅವರು ಯಾರು ಸಾಕ್ಷಿಗಳಲ್ಲ, ಸುಮ್ಮನೆ ಜನರ ಹಾದಿಯನ್ನ ತಪ್ಪಿಸೋಕೆ ನಾಟಕ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇದೇ ಪ್ರೆಸ್ ಮೀಟಲ್ಲಿ ಅವರು ಯಾವ ವಿಚಾರಕ್ಕೆ ತಯಾರಾಗಿದ್ರೋ ಅದನ್ನು ಬಿಟ್ಟು ಬೇರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲೇ ಇಲ್ಲ. ಹೋಗಿ ಸಾಕ್ಷಿ ಇದ್ದಾಗ ಸುಪ್ರೀಂ ಕೋರ್ಟಲ್ಲಿ ದೂರನ್ನು ದಾಖಲು ಮಾಡಿ ಅಂದರೆ ಪ್ರಜಾಪ್ರಭುತ್ವ ರಕ್ಷಣೆ ಮಾಡೋದು ನಮ್ಮ ಕೆಲಸ ಅಲ್ಲ ಅನ್ನೋ ಹೇಳಿಕೆಯನ್ನು ಕೊಡ್ತಾರೆ ಅಂದರೆ ಇವರ ತಲೆಯಲ್ಲಿ ಏನಿದೆ ಅನ್ನೋದನ್ನು ಕಮೆಂಟ್ಸಲ್ಲಿ ನೀವೇ ತಿಳಿಸಿಪ್ಪ. ಪದೇ ಪದೇ ನಾವೇ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟಿದೆ. ಆದರೂ ಇಷ್ಟೆಲ್ಲ ಆದಮೇಲೂ ಇನ್ನೊಂದು ಹೊಸ ಕಥೆಯನ್ನು ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ H-1B visa ಹೊಂದಿರೋರಿಗೆ ಹೊಸ ನಿಯಮವನ್ನು ತಂದಿದ್ದಾರೆ. ಇದರಿಂದ ಅಲ್ಲಿರೋ ಭಾರತೀಯರಿಗೆ ತೊಂದರೆ ಆಗುತ್ತೆ ಅನ್ನೋ ನ್ಯೂಸ್ ಬಂದ ತಕ್ಷಣ ಮೋದಿ ದುರ್ಬಲ ಪ್ರಧಾನಿ ಅನ್ನೋಕೆ ಶುರು ಮಾಡಿಕೊಂಡ್ರು. ಇನ್ನು ರಾಹುಲ್ ಹೇಳಿದ ಮೇಲೆ ಮಲ್ಲಿಕರ್ಗೆ ಸುಮ್ಮನೆ ಇದ್ರೆ ಆಗತ್ತಾ? ಅದಕ್ಕೆ ನಂದು ಅದೇ ಅನ್ನೋದನ್ನು ಹೇಳಿದ್ರು. 90ಕ್ಕಿಂತ ಹೆಚ್ಚು ಚುನಾವಣೆ ಸೋತಿರೋ rahul gandhi ಮೋದಿ ಒಬ್ಬ ದುರ್ಬಲ ಪ್ರಧಾನಿ ಅಂದ್ರೆ AICC ಅಧ್ಯಕ್ಷ ಕಳೆದ ಬಾರಿ ಜನರು ಮಕಾಡೆ ಮಲಗಿಸಿರೋ mallikarjun kharge ಹೇಳೋದು, ಅಯ್ಯೋ ಭಾರತದ ಫಾರಿನ್ ಪಾಲಿಸಿ ಸರಿಯಿಲ್ಲ ಅಂತ.
ಆದರೆ ಇದೇ ಟ್ರಂಪ್ಗೆ ಟ್ಯಾರಿಫ್ ವಿಚಾರದಲ್ಲಿ ಭಾರತ ಕೊಟ್ಟಿರೋ ಹೊಡೆತದಿಂದ ಟ್ರಂಪ್ ಇನ್ನೂ ಒದ್ದಾಡ್ತಾನೆ ಇದ್ದಾರೆ. ಮತ್ತೆ ಅದೇ ಕೆಲಸವನ್ನು ಮಾಡಿದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದು ಪ್ರಧಾನಿ ಮೋದಿ ಅವರಿಗೆ ಗೊತ್ತಿರುತ್ತೆ. ಭಾರತದ ರೈತರ ಹಿತಕ್ಕಾಗಿ ಯಾವ ನಿರ್ಧಾರ ಮಾಡಬೇಕು ಅನ್ನೋದು ಪ್ರಧಾನಿ ಮೋದಿ ಅವರಿಗೆ ಗೊತ್ತಿದೆ. ಅದೇ ಒಬ್ಬ ಬಡ ರೈತ ನನ್ನ 4 ಎಕರೆ ಬೆಳೆ ಹಾಳಾಗಿದೆ ಅಂತ ಕೇಳಿದರೆ, ನನ್ನದು 40 ಎಕರೆ ಹೋಗಿದೆ, ನಿನ್ನದೇನು ದೊಡ್ಡದಲ್ಲ ಅನ್ನೋ ಮಹಾನ್ ದೊಡ್ಡ ಮನುಷ್ಯ kharge. ಮೋದಿಯನ್ನ ಟೀಕೆ ಮಾಡೋ ಅರ್ಹತೆ ಯೋಗ್ಯತೆ ಇದೆಯಾ ಅನ್ನೋದನ್ನ ಯೋಚನೆ ಮಾಡ್ರಿ. ಇನ್ನು ಈಗಾಗಲೇ ಮೋದಿ ಸರ್ಕಾರ GSTಯನ್ನು ಇಳಿಕೆ ಮಾಡಿದೆ, ಅದು ನಮಗೆಲ್ಲ ಗೊತ್ತೇ ಇದೆ. ಅದನ್ನು ಜನರೆಲ್ಲ ಸ್ವಾಗತಾರ್ಹ ಅಂತಿದ್ರೆ ಅದನ್ನು ಸ್ವಾಗತಾರ್ಹ ಅಂತ ಯಾವುದೇ ವಿಪಕ್ಷಗಳು, ವಿಪಕ್ಷ ನಾಯಕರು ಹೇಳಲೇ ಇಲ್ಲ. ಅಲ್ಲಿಗೆ ಇವರಿಗೆ ಬೇಕಾಗಿರೋದು ದೇಶದ ಜನರ ಹಿತ ಅಲ್ಲ, ಬದಲಾಗಿ ಅಧಿಕಾರ. ಅದನ್ನು ಹಿಡಿಯೋಕೆ ಮಾಡಬಾರ್ದ ಕೆಲಸ ಮಾಡಿ ಹೇಸಿಗೆ ತಿನ್ನೋದಕ್ಕೂ ತಯಾರಾಗಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇದು ಗೆಳೆಯರೇ, ಸಿಲ್ಲಿ ರಾಹುಲ್ಲಾನ ಸಿಲ್ಲಿ ಸಿಲ್ಲಿ ವಿಷಯಗಳ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.